ಮಂಗಳೂರು ನಗರದಲ್ಲಿ ಜನಪರವಾದಂತಹ ವಿಚಾರಗಳನ್ನು ಮುಂದಿಟ್ಟುಕೊಂಡು ಸರ್ಕಾರದ ಮುಂದೆ ಹಕ್ಕು ಮಂಡಿಸಲಿಕ್ಕಾಗಿ ನಾವು ಜನಪರವಾದ ಹೋರಾಟಗಳನ್ನು ಮಾಡ್ತಾ ಇರುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪ್ರಭುತ್ವದ ವಿರುದ್ಧ ಧ್ವನಿ ಎತ್ತಬಾರದು ಮತ್ತು ಯಾವುದೇ ಕಾರಣಕ್ಕೂ ಕೂಡ ಜನರನ್ನು ಬೀದಿಗಿಳಿಸಿ ಹೋರಾಟವನ್ನು ನಡೆಸಬಾರ್ದು ಎನ್ನುವಂಥ ಒಂದು ನಿಲುವನ್ನು ಹೊಂದಿರತಕ್ಕಂಥ ಪ್ರತಿಭಟನೆ ಮಾಡ್ತಕ್ಕಂಥವರ ಮೇಲೆ ಪ್ರಕರಣಗಳನ್ನು ದಾಖಲಿಸುವಂಥದ್ದು ಇದು ನಮ್ಮ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ಅವರ ಒಂದು ಕಾರ್ಯವೈಖರಿ. ಇವತ್ತು ನಾವು ಅನುಪಮ್ ಅಗ್ರವಾಲ್ ಅವರನ್ನ ಮಂಗಳೂರಿನಿಂದ ಆಚೆ ಕಳಿಸಬೇಕು, ಅವರನ್ನ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ನಾವು ಅನೇಕ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೇವೆ. ಸರ್ಕಾರಕ್ಕೂ ಕೂಡ ನಮ್ಮ ಅಹವಾಲುಗಳನ್ನು ಸಲ್ಲಿಸಿದ್ದೇವೆ. ಅನುಪಮ್ ಅಗ್ರವಾಲ್ ಅವರು ಜನಪರವಾದಂಥ ಹೋರಾಟಗಳನ್ನ ಹತ್ತಿಕ್ಕುವಂಥ ಜೊತೆಯಲ್ಲಿ ಮಂಗಳೂರು ನಗರದಲ್ಲಿ ಅನೇಕ ಅಕ್ರಮ ಅನಾಚಾರಗಳಂತ ನಡೆಯುವಂತಹ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲಿಕ್ಕೆ ಅವರು ವಿಫಲರಾಗಿದ್ದಾರೆ. ಅವರ ಕಾರ್ಯ ಶೈಲಿ ಯಾವ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ಜನರು ಯಾವುದೇ ಕಾರಣಕ್ಕೆ ಬೀದಿ ಬೀದಿಗಿಳಿಬಾರ್ದು ಮತ್ತು ಸರ್ಕಾರದ ಮತ್ತು ಅಧಿಕಾರಿಗಳ ವಿರುದ್ಧ ಧ್ವನಿ ಎತ್ತಬಾರ್ದು ಅನ್ನುವಂಥ ಒಂದು ಜನರಲ್ ಡಯರ್ನ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥ ಒಬ್ಬ ಸರ್ವಾಧಿಕಾರಿ ಮನೋಭಾವನೆಯ ಅಧಿಕಾರಿಯವರು. ಆ ಕಾರಣಕ್ಕಾಗಿ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ನಗರದಿಂದ ಅವರನ್ನ ವಾಪಸ್ ಕರೆಸಬೇಕೆನ್ನುವಂತಹದ್ದು ನಮ್ಮ ಬೇಡಿಕೆಯಾಗಿದೆ. ಇವತ್ತು ಮಂಗಳೂರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳಿಗೆ, ಎಲ್ಲ ಇಲಾಖೆ ಅನೇಕ ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ ಈ ಬಗ್ಗೆ ಮನವಿಗಳನ್ನು ಸಲ್ಲಿಸಲಾಗಿದೆ. ಈಗಾಗಲೇ ಸಮಾನ ಮನಸ್ಕರ ಜೊತೆಗೂಡಿ ಹೋರಾಟವನ್ನು ಮಾಡಲಾಗಿದೆ. ಡಿವೈಎಫ್ಐ ಸತತವಾಗಿ ಕಳೆದ ಒಂದೂವರೆ ತಿಂಗಳಿಂದ ಅನುಪಮ್ ಅಗ್ರವಾಲ್ ಅವರನ್ನ ವರ್ಗಾವಣೆ ಮಾಡಬೇಕು, ಅಮಾನತು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೇಡಿಕೆ ಇಟ್ಟು ಹೋರಾಟ ಮಾಡ್ತಾ ಇದೆ. ಸರ್ಕಾರ ಯಾವುದೇ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ. ಬದಲಾಗಿ ಇವತ್ತು ಅವರನ್ನ ಮುಂದುವರಿ ಅನುಪಮ್ ಅಗ್ರವಾಲ್ ಅವರನ್ನ ಮುಂದುವರಿಸಿರುವುದು ಮಾತ್ರ ಅಲ್ಲದೆ ಮಂಗಳೂರಿನಲ್ಲಿರ್ತಕ್ಕಂಥ ಅಕ್ರಮ ಅನಾಚಾರ, ಅಕ್ರಮ ಚಟುವಟಿಕೆಗಳಿಗೆ ಯಾವುದೇ ರೀತಿಯ ಕಡಿವಾಣ ಹಾಕಲಿಕ್ಕೆ ಜಿಲ್ಲಾಡಳಿತ ವಿಫಲವಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ಮುಖ್ಯಮಂತ್ರಿಗಳು ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಅವರ ಗಮನ ಸೆಳೆಯುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಅನುಪಮ್ ಅಗ್ರವಾಲ್ ಅವರನ್ನ ವರ್ಗಾವಣೆ ಮಾಡಬೇಕೆನ್ನುವಂಥ ಒತ್ತಾಯ ಮಾಡಿಕೊಂಡು ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ಭಿತ್ತಿಪತ್ರವನ್ನ ತೋರಿಸಿ ಈ ಒಂದು ಪ್ರತಿಭಟನೆಯನ್ನ ನಾ ಮಾಡಿಸ್ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಲ್ಲಿ ನಾವು ಬೇಡಿಕೊಳ್ಳುವಂಥದ್ದು, ಮಂಗಳೂರು ನಗರದ ಆ ಸೌಹಾರ್ದತೆಗಾಗಿ, ಮಂಗಳೂರು ನಗರದ ಸಮೃದ್ಧತೆಗಾಗಿ ಇವತ್ತು ಒಬ್ಬ ದಕ್ಷ ಅಧಿಕಾರಿಯನ್ನ ನೇಮಕ ಮಾಡಬೇಕು ಮತ್ತು ಮಂಗಳೂರಿನಲ್ಲಿ ನಡೀತಕ್ಕಂಥ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಕ್ರಮ ವಹಿಸದೆ ಅನ್ನುವಂಥ ವಿಶ್ವಾಸದಲ್ಲಿ ಇವತ್ತು ನಾವು ಮುಖ್ಯಮಂತ್ರಿಗಳ ಗಮನ ಸೆಳೆಯುವಂಥ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೇವೆ.